ಸಿನಿಮಾನ ಪ್ರೀತಿ ಮಾಡೋನ್ಗೆ ಸಿನಿಮಾ ಮೋಸ ಮಾಡೋದಿಲ್ಲ. ಗೋಪಾಲ ಅಂತೇಳಿ ಒಬ್ಬ ಡ್ರೈವರು, ಕಾರ್ ಡ್ರೈವರು, ಅವರು ಭಾಳ ಪಾಪ್ಯುಲರು ಡ್ರೈವರು. ರಾಜ್ಕುಮಾರ್ ಅವ್ರಿಗೆ ಪರ್ಮನೆಂಟ್ ಪ್ರೊಡಕ್ಷನ್ ಕೆಲಸ, ಕಾಫಿ ತಿಂಡಿ ಕೊಡೋ ಕೆಲಸ. ಸೌಂಡ್ ಬಾಯ್ ಅಂತ ಹೇಳಿದ್ರೆ ಇಷ್ಟು ನೆಗ್ಲೆಕ್ಟ್ ಇಲ್ಲ, ಡೈರೆಕ್ಟ್ ರೆಕಾರ್ಡಿಂಗು ಸ್ಟುಡಿಯೋಗಳಲ್ಲಿ. ನೀವು ನೋಡ್ದಂಗೆ ನನಗೆ ಗೊತ್ತಿದ್ದಂಗೆ ಒಂದು ಎಕ್ವಿಪ್ಮೆಂಟ್ಸ್ನ ನೀಟಾಗಿ ಇಟ್ಟಿದ್ದು ಅಂದರೆ ಚಾಮುಂಡೇಶ್ವರಿ ಸ್ಟುಡಿಯೋ ಒಂದೇ. ಫೋಟೋಗ್ರಫಿ ಅಂದರೆ ಲೈಟಿಂಗ್. ಪ್ರಕೃತಿ ಹೇಳ್ತಂತೆ, ನನ್ನನ್ನು ಗೆದ್ದಿದ್ದಂಥ ವ್ಯಕ್ತಿ ನೀನು ಒಬ್ಬನೇ ಕಣೆ ಫೋಟೋಗ್ರಾಫರ್.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಇಂಡಸ್ಟ್ರಿಗೆ ಲೈಟ್ ಬಾಯ್ ಆಗಿ ಬಂದು ನಿರಂತರ ಕಲಿಕೆಯಿಂದ ಸೂಪರ್ ಕ್ಯಾಮ್ರಾಮನ್ ಆಗಿ ಜೊತೆಗೆ ಪ್ರೊಡ್ಯೂಸರ್ ಆದಂತಹ ಜೆ ಜಿ ಕೃಷ್ಣ ಅವರು ಇವಾಗ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಸ್ವಾಗತಿಸೋಣ. ಅದ್ರ ಜೊತೆಗೆ ಸಿನಿಮಾ ಇಂಡಸ್ಟ್ರಿಯ ನಂಟು, ಅವರ ಜರ್ನಿ ಹೇಗಿತ್ತು ಅಂತ ವಿಚಾರಿಸ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದೆ,
ಹೇಗೆ ನಡೀತಿದೆ ನಿಮ್ಮ ಸಿನಿ ಜರ್ನಿ? ಈಗ ಹಿಂದಿಂದು ತಗೊಂಡ್ ಹೋಗ್ತೀವಿ, ಬಟ್ ಪ್ರೆಸೆಂಟ್ ಹೇಗ್ ನಡೀ
ನಡೀತಾ ಇದೆ ಮಾಮೂಲಾಗಿ ನಡೀತಾ.
ಹೇಗೆ ಅಂದ್ರೆ ಸಿನಿಮಾ ಜರ್ನಿ ಮತ್ತೆ ಲೈಫ್ ಸ್ಟೈಲ್ ಹೇಗೆ ನಡ್ಕೊಂಡು ಹೋಗ್ತಾ ಇದೆ?
ಮಾಮೂಲು ಸಿನಿಮಾ ಯಾವಾಗಲೂ ಹೆಂಗೆ ಅಂದರೆ ಸಿನಿಮಾನ ಪ್ರೀತಿ ಮಾಡೋನ್ಗೆ ಸಿನಿಮಾ ಮೋಸ ಮಾಡೋದಿಲ್ಲ.
ಹೌದು.
ಸೊ ನನಗೇನು ಮೋಸ ಮಾಡಿಲ್ಲ.
ಹಾಸನದಿಂದ ಬಂದ್ರಿ, ಹಾಸನದಿಂದ ಬಂದು ಬೆಂಗಳೂರಲ್ಲಿ,
ಜಾವಗಲ್, ಹಾಸನ್ ಡಿಸ್ಟಿಕ್ಕು ಜಾವಗಲ್.
ಹಾಸನದ ಜಾವಗಲಿಂದ ಬಂದ್ರಿ, ಬೆಂಗಳೂರಲ್ಲಿ ಜೀವನ ಕಟ್ಕೊಂಡ್ರಿ. ಕನ್ಸಾಗಿತ್ತ ಬೆಂಗಳೂರಲ್ಲಿ ಜೀವನ ಕಟ್ಕೋಬೇಕಾಗಿದ್ದು ಅಥವಾ ಅನಿವಾರ್ಯವಾಗಿ ಬೆಂಗಳೂರಿಗೆ ಬಂದ್ರ?
ಅನಿವಾರ್ಯನೇ. ಬೆಂಗಳೂರಲ್ಲಿ ಕ ಜೀವನ ಕಟ್ಕೋಬೇಕು ಅಂತ ಆಸೆ ಏನಿರಲಿಲ್ಲ.
ಹಾ
ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟದು ಗಲಾಟೆ ಆಗಿ ನಮ್ಮ ಅಕ್ಕ ನನಗೆ ಹೊಡೆದ್ಬಿಟ್ಲು.
ಓಕೆ.
ತಡೆಯೋಕ್ಕಾಗ್ದಲೇ ನಾನು ಊರು ಬಿಟ್ಟೆ.
ಒಬ್ರೇ ಮನೆ ಬಿಟ್ಟು ಬಂದಿದ್ದ?
ಒಬ್ಬನೇ.
ಒಬ್ನೇ ಮನೆ ಒಬ್ನೇ ಮನೆ ಬಿಟ್ಟು ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆದ್ರಿ.
ಹೌದು.
ಆ ಬೆಂಗಳೂರಲ್ಲಿ ಅಂದ್ರೆ ಇಂಡಸ್ಟ್ರಿಗೆಲ್ಲ ಅಂತಾನೆ ನಿಮ್ ಲೈಫ್ ಸ್ಟಾರ್ಟ್ ಆಗಿದ್ದು, ಆ ಪ್ರೊಡಕ್ಷನ್ ಬಾಯ್ ಆಗಿ, if I am not wrong. ಆ ಪ್ರೊಡಕ್ಷನ್ ಬಾಯ್ ಇಂದ ಸೂಪರ್ ಕ್ಯಾಮ್ರಾಮನ್ ಆದ್ರಿ. ಎಲ್ಲಾ ಸೂಪರ್ ಡೂಪರ್ ಸಿನಿಮಾಗಳಲ್ಲೂ ನಿಮ್ಮ ಛಾಯಾಗ್ರಹಣ ಬೇಕೇ ಬೇಕಿತ್ತು, ಕೃಷ್ಣ ಅಲ್ಲಿ ಇರ್ಲೇಬೇಕಿತ್ತು, ಯಾಕಂದ್ರೆ ಅಷ್ಟು ಆ ಬೇಡಿಕೆಯ ಕ್ಯಾಮ್ರಾಮನ್ ಆಗಿದ್ರಿ. ಆ ಪ್ರೊಡ್ಯೂಸರ್ ಅಂದ್ರೆ ಪ್ರೊಡಕ್ಷನ್ ಬಾಯ್ ಇಂದ ಕ್ಯಾಮ್ರಾಮನ್ ಆಗಿ, ಕ್ಯಾಮ್ರಾಮನ್ ಇಂದ ದೊಡ್ಡ ಪ್ರೊಡ್ಯೂಸರ್ ಕೂಡ ಆಗಿದ್ರಿ. ಪೊಲೀಸ್ ಸ್ಟೋರಿ ಮುಖಾಂತರ ದೊಡ್ಡ ಹೆಸರು ಮಾಡಿಕೊಡ್ತು ನಿಮ್ಗೆ ಅದು. ಹೇಗೆ ಇದು ಜರ್ನಿ? ಆ ನಿಮ್ಮ ಜರ್ನಿ ಪ್ರೊಡಕ್ಷನ್ ಬಾಯ್ ಇಂದ ಹೇಗ್ ಸ್ಟಾರ್ಟ್ ಆಯ್ತು? ನೀವು ಇಂಡಸ್ಟ್ರಿಗೆ ಬರ್ಬೇಕು ಅಂತಾನೆ ಎಂಟರ್ ಆದ್ರ ಅಥವಾ ಅಚಾನಕ್ ಆಗಿ ಎಂಟರ್ ಆದ್ರ?
ಅಚಾನಕ್ ಈಗ ರೈಲ್ವೆ ಸ್ಟೇಷನ್ ಅಂದ ತಕ್ಷಣ ಎದುರುಗಡೆ ಗಾಂಧಿನಗರ.
ಓಕೆ.
ಆವಾಗ ಬಸ್ ಸ್ಟ್ಯಾಂಡು ರೈಲ್ವೆ ಸ್ಟೇಷನ್ ಎದುರುಗಡೆ ಅಂದರೆ ಎಡವಿದ್ರೆ ಕಪಾಲಿ ಟ್ಯಾಕ್ಸು, ಕಪಾಲಿ ಟ್ಯಾಕ್ಸ್ ಹಿಂದ್ಗಡೆ ಗಾಂಧಿನಗರ. ಸೊ ಗಾಂಧಿನಗರಕ್ಕೆ ಎಂಟ್ರಿ ಆದೆ. ಗಾಂಧಿನಗರಕ್ಕೆ ಎಂಟ್ರಿ ಆದರೆ ಕತ್ಲಾಗಿ ಹೋಗ್ಬಿಡ್ತು,
ಅಲ್ಲ, ಅವಾಗ ಗೊತ್ತಿತ್ತ ನಿಮಗೆ ಗಾಂಧಿನಗರ ಅಂದ್ರೆ ಏನು?
ಇಲ್ಲ ಏನು ಗೊತ್ತಿರಲಿಲ್ಲ. ಸೊ ಕತ್ಲೆ ಆಗ್ತಾ ಹೋಯ್ತು. ಈಗ ಏನು ಮಾಡೋದು ಕತ್ಲೆ ಆದಮೇಲೆ ಮಲ್ಗಕ್ಕೆ ಒಂದು ಜಾಗ ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ದು. ಏನು ತಿನ್ನೋಕೆ ಒಂಚೂರು ಏನಾದ್ರು ಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಕೂತಿದ್ದೆ. ಅಷ್ಟೊತ್ತಿಗೆ ಒಂದು ಪ್ರೊಡಕ್ಷನ್ ವ್ಯಾನ್ ಬಂತು. ಪ್ರೊಡಕ್ಷನ್ ವ್ಯಾನು ಅದರಲ್ಲಿ ಕನ್ನಡರಾಜು ಅಂತೇಳಿ ಪ್ರೊಡಕ್ಷನ್ ಮ್ಯಾನೇಜರ್ ಅವರು, ಅವರು ಆಟೋ ರಿಕ್ಷಾ ಡ್ರೈವರು ಕೂಡ.
ಹ್ಮ್ ಹ್ಮ್
ಆಮೇಲೆ ಪ್ರೊಡಕ್ಷನ್ನಲ್ಲಿ ತುಂಬ ಅದು ಅದ್ಭುತವಾದ ಹೆಸರಿರುವಂಥ ವ್ಯಕ್ತಿ ಅವರು.
ಹ್ಮ್
ಸೊ ಅವ್ರನ್ನ ಹೋಗಿ ನಮಸ್ಕಾರ ಸರ್ ಅಂತ ಹೇಳಿದೆ.
ಹ್ಮ್
ಏನಪ್ಪ ಅಂದರು. ಸರ್ ಏನಾದರೂ ಕೆಲಸ ಬೇಕಲ್ಲ ಸರ್ ಹಾಗೆ ಹೀಗೆ ಅಂತ ಹೇಳಿದೆ. ಸರಿ ಬೆಳಿಗ್ಗೆ ಬಾ, ಇವಾಗ ಏನು ಮಾಡೋಕ್ಕಾಗಿಲ್ಲ, ಹಾಗೆ ಇವಾಗ ಮಲ್ಗಕ್ಕೂ ಸು ಜಾಗ ಇಲ್ಲ ಸರ್ ಹಾಗೆ ಹೀಗೆ.
ಹ್ಮ್
ಆಮೇಲೆ ಗೋಪಾಲ ಅಂತೇಳಿ ಒಬ್ಬ ಡ್ರೈವರು, ಕಾರ್ ಡ್ರೈವರು, ಅವರು ಭಾಳ ಪಾಪ್ಯುಲರು ಡ್ರೈವರು, ರಾಜ್ಕುಮಾರ್ ಅವ್ರಿಗೆ ಪರ್ಮನೆಂಟು.
ಹ್ಮ್ ಓಕೆ ಹಾ ಹಾ ಹಾ
ಆ ವೈನ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರೆ, ಇವನು ಕಾರಲ್ಲಿ ಮಲಗಿರ್ತಾನೋ, ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿಕೊಡ್ತಾನೆ, ನಿನ್ನ ಪಾಡಿಗೆ ನೀನು ಕೆಲಸಕ್ಕೆ ಹೋಗ್ಬೋದು ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ನನಗೆ ಮಲಗಕ್ಕೆ ಕಾರಲ್ಲಿ ಮಲ್ಕೊಂಡೆ.
ಕಾರಲ್ಲೇ ಮಲ್ಕೊಂಡ್ರಿ ಅವಾಗ?
ಬೆಳಗ್ಗೆ ಎದ್ದು ಅವ್ರ ಯಥಾ ಪ್ರಕಾರ ಗಾಡಿ ಎಲ್ಲ ಕ್ಲೀನ್ ಮಾಡಿ ಒಂದು ಊದ್ಗಡ್ಡಿ ಹಚ್ಚಿ
ನೀವೇ ಕಾರೆಲ್ಲ ಕ್ಲೀನ್ ಮಾಡ್ಕೊಟ್ರ?
ಮಾಡಿಕೊಟ್ರು. ಅವನು ಖುಷಿ ಆಗ್ಬಿಟ್ಟ.
ಹ್ಮ್
ಸರಿ ಅವ್ರ ಪಾಡಿಗೆ ಅವ್ರು ಹೋದರು. ಅವ್ರು ಹೋದ್ಮೇಲೆ ಇವ್ರು ಕನ್ನಡರಾಜ್ ಅವ್ರು ಬಂದರು. ಅವ್ರು ಹೋಗೋಕ್ಕೆ ಅವ್ರು ಸರ್ ನನಗೊಂದು ಕೆಲಸ ಬೇಕಲ್ಲ ಸರ್ ಅಂತ.
ಹ್ಮ್
ಸರಿ ಹತ್ತು ಗಾಡಿ ಅಂತ ಹೇಳಿದ್ರು.
ಹಾ
ಸೊ ಹೋದೆ, ಹೋದರೆ ಪ್ರೊಡಕ್ಷನ್ ಕೆಲಸ, ಕಾಫಿ ತಿಂಡಿ ಕೊಡೋ ಕೆಲಸ. ಏನೇ ಇದು ಎಲ್ಲ ಮಾತಿಗೆ ಮುಂಚೆ ಬಾಯ್ಲಿ ಒಂದು ಕಾಫಿ ತೊಂಬ, ಬಾಯ್ಲಿ ಒಂದು ಇದು ತೊಂಬ ಅನ್ನೋ ಥರದಲ್ಲಿತ್ತು. ಏನು ಇಷ್ಟೊಂದು ಕೇವಲವಾಗಿ ಕರೀತಾರಲ್ಲ, ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಒಬ್ಬ ರಿಫ್ಲೆಕ್ಟ್ರ್ ಸೆಂಟ್ರ್ ಮಾಡ್ತಾ ರಾಜು ಅಂತೇಳಿ ಒಬ್ಬ ನಿಂತಿದ್ದ.
ಹ್ಮ್
ಅವನು ಹೋಗಿ ಕೇಳಿದೆ, ನೀನು ಏನು ಅಂತ ಕೇಳಿದೆ. ನಾನು ರಿಫ್ಲೆಕ್ಟ್ರ್ ಬಾಯ್ ಲೈಟ್ ಮ್ಯಾನು ಅಂತ ಹೇಳ್ದೆ.
ಹ್ಮ್
ನನಗೆ ಆ ಕೆಲಸ ಇಷ್ಟ ಇಲ್ಲ, ನನಗೆ ಈ ಕೆಲಸ ಕೊಡಿಸ್ತೀಯಾ ಅಂತ ಹೇಳ್ದ. ಏ ಇದು ಸ್ವಲ್ಪ ಕಲಿಬೇಕಾ ಕೆಲಸಗಳು, ಅದಕ್ಕೆ ಮುಂಚೆ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ ಹಾಗೆ, ನೀನು ಹೇಳಿದ್ದು ನಾನು ಮಾಡ್ತೀನಿ, ಹೇಳು ಅದೇನು ಹೇಳ್ತೀಯೋ ಅದು ಹೇಳು, ನಾನು ಮಾಡ್ತೀನಿ, ನಾಳೆಯಿಂದ ಇಲ್ಲಿಗೆ ಬರ್ತೀನಿ, ನಾನು ಅಲ್ಲಿಗೆ ಹೋಗೋದಿಲ್ಲ ಪ್ರೊಡಕ್ಷನ್ಗೆ ಅಂತ ಹೇಳಿದೆ.
ಹ್ಮ್
ಆಯಿತು ಅಂತ ಹೇಳಿದೆ. ನೆಕ್ಸ್ಟ್ ಡೇಯಿಂದ ಲೈಟ್ ಮ್ಯಾನ್ ಆಗಿ ಹೋದೆ. ಬರೀ ಕೇಬಲ್ ಸುತ್ತೋದು, ಸ್ಟ್ಯಾಂಡ್ ತಂದಿಕ್ಕೋದು, ಅವ್ರು ಹೇಳಿದ ಸಾಮಾನು ತಂದು ಕೊಡೋದು, ಇದು ಮಾಡೋದು, ಇದೇ ಕೆಲಸ ಮಾಡ್ಕೊಂಡು ಒಂದು ವಾರ ಕಳೆದೆ.
ಹ್ಮ್
ಒಂದು ವಾರ ಕಳೆದಾಗ ಮಾಮೂಲಾಗಿ ಅವರು ಏನು ಬಾಟ ಬರಬೇಕಾಗಿತ್ತು ಆವಾಗ ಕೊಡ್ತಾಯಿದ್ರು. ನಮ್ಮ ಬಾಟ ಎಷ್ಟು ಅಂದರೆ ಮೂರುವರೆ ರೂಪಾಯಿ, ಮೂರುವರೆ ರೂಪಾಯಿ ದಿನಕ್ಕೆ ಮೂರುವರೆ ರೂಪಾಯಿ
ದಿನಕ್ಕೆ ಮೂರುವರೆ ರೂಪಾಯಿ. ಹೆಂಗ್ ಮೂರುವರೆ ರೂಪಾಯಿ ಸಾಲ್ತಿತ್ತಾ ಆಗಿನ ಕಾಲದಲ್ಲಿ ಏನಷ್ಟು?
ಆಯಿತು. ಅವಾಗ ತೊಂದರೆನೇ ಇರಲಿಲ್ಲ. ಸೊ ಮೂರುವರೆ ರೂಪಾಯಿ ಕೊಡೋರು, ಅದನ್ನೆಲ್ಲ ಕೊಡಕೊಂಡು ಒಂದು ವಾರದ ದುಡ್ಡು ಅದು.
ಹ್ಮ್ ಹ್ಮ್
ಈಗ ನಮಗೆ ರೆಗ್ಯುಲರಾಗಿ ಸ್ನಾನ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು ಅಂದರೆ ಏನು ಜಾಗನೇ ಇಲ್ಲವಲ್ಲ. ಸೊ ಬೋರಲ್ಲಿ ಅಷ್ಟೊತ್ತಿಗೆ ಎದ್ದು ಬೋರಲ್ಲಿ ಹೊಡ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಇಸ್ತ್ರಿ ಬಟ್ಟೆ ಅಂಗಡಿಗೆ ಹೋಗೋದು, ಇವತ್ತು ಹಾಕ್ಕೊಂಡಿದ್ದ ಅವ್ರಿಗೆ ಒಗೆಯಕ್ಕೆ ಕೊಡೋದು, ಇಸ್ತ್ರಿ ಬಟ್ಟೆ ಇಸ್ಕೊಳ್ಳೋದು, ಹಾಕ್ಕೊಳ್ಳೋದು, ಈ ಥರ ಲೈಫನ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಹಂಗೆ ನಡ್ಕೊಂಡು ಹೋಗ್ತಾಯಿತ್ತು. ಹೋಗ್ತಾ ಇರ್ಬೇಕಾದ್ರೆ ಒಂದು ದಿವಸ ಗೋಪಾಲಸ್ವಾಮಿ ಅಂತೇಳಿ ಒಬ್ಬರು ಸುಜಾತ ಮೂವಿಟನ್ ಓನರು ಸಿಕ್ಕಿದ್ರು. ಓನರ್ ಅಂದರೆ ಅವರು ಮ್ಯಾನೇಜರು, ಆ್ಯಕ್ಚುಲಿ ಬ್ಯಾಂಗ್ಳೂರಿಗೆ ಇನ್ಚಾರ್ಜ್ ಅವರು.
ಓಕೆ.
ಅವರು ಸಿಕ್ಕಿದ್ರು. ಅವ್ರು ಸಿಕ್ಕಿದ ತಕ್ಷಣ ನಾನು ಸುಮ್ಮನೆ ನಿಂತಿದ್ದೆ. ಅವ್ರಿಗೆ ಹುಡುಗರು ಕಡಿಮೆ ಇದ್ದರು. ಏಯ್ ನಾನು ಲೈಟ್ ಮ್ಯಾನ್ ಅಂತ ದೊಡ್ಡ ಪ್ರೋಗ್ರಾಮ್ ಅದು, ಹಿಂದಿ ಪಿಕ್ಚರು ಇದು ಸ್ಮಗಲ್ ಗರ್ಲ್ ಅಂತೇಳಿ.
ಹಾ ಹಾ
ಸೊ ಅಲ್ಲಿ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು ಕೆಲಸಗಳು ಕಲಿಯೋದಕ್ಕೆ. ನನಗೆ ಅವಾಗ ಏನಂತೇಳಿದ್ರೆ ನೋಡಿದ ತಕ್ಷಣ ಆ ಕೆಲಸ ಇದಾಗೋದು ಗೊತ್ತಾಗ್ತಿತ್ತು.
ಗೊತ್ತಾಗೋಗ್ತಿತ್ತು.
ಇದು ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಇದು ಮಾಡಿದ್ರೆ ಹಿಂಗಾಗುತ್ತೆ ಅನ್ನೋದು ಒಂದು ಸಿಕ್ಸ್ ಸೆನ್ಸ್ ವರ್ಕ್ ಆಗೋದು.
ಓಕೆ
ಓ ಗುಡ್ ಅಂತ ಹೇಳ್ಬಿಟ್ಟು ಒಂದು ಕೆಲಸಗಳೆಲ್ಲ ಕಲಿತಾ ಹೋದೆ. ಸೌಂಡ್ ಬಾಯಾಗಿ ಕೆಲಸಕ್ಕೆ ಸೇರಿಕೊಂಡೆ.
ಓಕೆ.
ಸೌಂಡ್ ಬಾಯ್ ಆವಾಗ ಸೌಂಡ್ ಬಾಯ್ ಅಂತ ಹೇಳಿದ್ರೆ ಇಷ್ಟು ನೆಗ್ಲೆಕ್ಟ್ ಇಲ್ಲ. ಡೈರೆಕ್ಟ್ ರೆಕಾರ್ಡಿಂಗ್ ಸ್ಟುಡಿಯೋಗಳಲ್ಲಿ ಎಲ್ಲಿ ಯಾವ ಡೈರೆಕ್ಟ್ ಯಾವ ಆರ್ಟಿಸ್ಟ್ ಮಾತಾಡ್ತಾನೋ ಆ ಆರ್ಟಿಸ್ಟಿಗೆ ಕರೆಕ್ಟಾಗಿ ಬೂಮ್ ಪ್ಯಾನ್ ಮಾಡಬೇಕು, ಮೈಕ್ನ ಸೆಂಟ್ರ್ ಮಾಡಬೇಕು. ಇದು ಅಷ್ಟು ಡಬ್ಬಿಂಗ್ ಇರಲಿಲ್ಲ, direct.
ಡಬ್ಬಿಂಗ್ ಇರ್ಲಿಲ್ಲ. Okay okay live recording ತರ.
ಸೊ ಅದಕ್ಕೆ ನನ್ನನ್ನು ಚಾನ್ಸ್ ಕೊಟ್ಟರು. ನಾನು ಫಸ್ಟ್ ಡೇನೇ ಅದೊಂದು ಭಾಳ ಅದ್ಭುತವಾಗಿ ಮಾಡಿದೆ. ಇಂಜಿನಿಯರ್ ಬಂದ, ಯಾರ ಬೊಂಬಾಯಿ ಮಾಡಿದ್ದು ಅಂತ ಹೇಳ್ಬಿಟ್ಟು ನಾನು ಗಾಬರಿ ಆಗ್ಬಿಟ್ಟೆ. ಓಹೋ ನಾನು ಮಾಡಿದ್ದೀನಿ ಅದಕ್ಕೆ ಇವನು ಇದು ಮಾಡ್ತಾನೆ ಅಂತೇಳಿ ನಾನೇ ಸರ್ ಮಾಡಿದ್ದು ಅಂತೇಳಿ.
ಏನ್ ಮಾಡೋದ್ನ?
ಗುಡ್, ಸೂಪರ್ ಮಾಡಿದೆ ಅಂತೇಳಿ, thank you sir ಅಂತೇಳಿ. ಆವತ್ತಿಂದ ಬರೀ ಬೊಂಬಾಯಿ ಕೆಲಸನೇ ಸಿಗ್ತಾಯಿತ್ತು. ಅಲ್ಲಿ ಹೆಂಗೆ ಅಂತೇಳಿದ್ರೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಒಂದು ಆರು ಜನ ಪರ್ಮನೆಂಟ್ ಕೆಲಸಗಾರರು, ಇನ್ನೊಂದು ಫ್ಲೋರಲ್ಲಿ ಶೂಟಿಂಗ್ ಅಂತ ಹೇಳಿದ್ರೆ ಅವರೆಲ್ಲ ಟೆಂಪ್ರವರಿಯಾಗಿ ಕೆಲಸಕ್ಕೆ ಕರ್ಕೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ಒಂದು ಎಂಟು ಗಂಟೆಗೆ ನಾವು ಸ್ಟುಡಿಯೋ ಹತ್ರ ಹೋದರೆ ಸೈನ್ ಮಾಡಿಬಿಟ್ಟು ಒಂದು ಸೈರನ್ ಆಗೋದು, ಸೈನ್ ಮಾಡಿಬಿಟ್ಟು ಒಳಗೋಗೋದು. ಒಳಗೋದ ತಕ್ಷಣ ಕೇಬಲ್ಲು ಅದು ಇದು ಏನು ಲೈಟ್ ಇತ್ತು ಎಲ್ಲ ನೀಟಾಗಿ ಒರೆಸ್ಬೇಕು. ನೀವು ನೋಡ್ದಂಗೆ ನನಗೆ ಗೊತ್ತಿದ್ದಂಗೆ ಒಂದು ಎಕ್ವಿಪ್ಮೆಂಟ್ಸ್ನ ನೀಟಾಗಿ ಇಟ್ಟಿದ್ದು ಅಂದರೆ ಚಾಮುಂಡೇಶ್ವರಿ ಸ್ಟುಡಿಯೋ ಒಂದೇ.
ಹ್ಮ್ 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 ಅಷ್ಟು ಕ್ಲೀನ್ ಅಂದ್ರೆ ಫುಲ್ ಎಲ್ಲ ಒರ್ಸಿ.
ಅಷ್ಟು ಅಷ್ಟು ನೀಟು ಇದು ಅವ್ರದ್ದು. ಸೊ ಅಲ್ಲಿ ಕೆಲಸ ಮಾಡ್ತಾ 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 ಬೂಂಬಾಯಿ ಕೆಲಸ ಮಾಡಿದೆ. ಆಮೇಲೆ ಬೂಂಬಾಯಿ ಕೆಲಸದಿಂದ ಒಂದು ದಿವಸ ಕ್ಯಾಮ್ರಾ ಅಸ್ಟೆಂಟ್ ಬರಲಿಲ್ಲ.
ಓಕೆ
ಸೊ ಅವನ ಜಾಗಕ್ಕೆ ನಾನು ಹೋದೆ. ಅಂದರೆ ಕ್ಯಾಮ್ರಾ ಅಸ್ಟೆಂಟ್ ಅಂದರೆ first assistant, second assistant, third assistant ಇದೆ.
ಓಕೆ
ನನಗೆ ಸೆಕೆಂಡ್ ಅಸ್ಟೆಂಟ್ ಒಬ್ಬ ಬಂದಿರಲಿಲ್ಲ. ನಾನು ಬೂಮ್ ಆಪ್ರೇಟ್ ಮಾಡ್ತಿದ್ನಲ್ಲ, ಇವನು ಕೆಲಸ ಮಾಡ್ತಾನೆ ಅಂತ ಬಿಟ್ಟು ಅವ್ನು ಕ್ಯಾಮ್ರಾ ಅಸ್ಟೆಂಟ್ ಏನು ಮಾಡ್ದ, ನೀನು ಬಾರ ಇವತ್ತು ಕ್ಯಾಮ್ರಾಗೆ ಅಂತ ಹೇಳ್ದು.
ಹಾ
ಇಂಟೆಲ್ ಕ್ಯಾಮ್ರಾ ಅದು ಮಿಚ್ಚಲ್, ಒಂದು ನಾಲ್ಕು ಜನ ಎತ್ತಬೇಕು ಕ್ಯಾಮ್ರಾನ.
ಹ್ಮ್ ಹ್ಮ್
ಅದೆಲ್ಲೂ ಆಚೆ ಕಡೆ ಎಲ್ಲೂ ಬರ್ತಿರ್ಲಿಲ್ಲ, ಎತ್ಕೊಂಬರೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಸೊ ಆ ಕ್ಯಾಮ್ರಾ ವರ್ಕ್ ಮಾಡ್ಬೇಕಾದ್ರೆ ಅದೆಲ್ಲ ಭಾಳ ನ್ಯಾಕ ಕೆಲಸ ಮಾಡಬೇಕು. ಏನೇ ಮಾಡಿದ್ರು ಲೆನ್ಸ್ಗಳು ಇಷ್ಟಿಷ್ಟು ದಪ್ಪ ಇರೋದು ಒಂದೊಂದು ಲೆನ್ಸು.
ಹ್ಮ್ ಹ್ಮ್
ಅದನ್ನು ಮಾಡ್ತಾ ಹೋದೆ. ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ಅಸ್ಟೆಂಟ್ಗಳು ಒಂದು ಒಂದು ಸೆಕೆಂಡ್ ಎಲ್ಲ ಹೋಗ್ತೀನಿ ಹೋಗಿ ಬರ್ತೀನಿ ನೋಡ್ತಾರೋ ಅಂತ ಹೇಳ್ತಾರಲ್ಲ, ಆವಾಗ ಫೋಕಸ್ಗೂ ಕೈ ಹಾಕ್ತೆ.
ಹ್ಮ್ ಓಕೆ.
ಸೊ ಕ್ಯಾಮ್ರಾಮನ್ಗಳು ಭಾಳ ಆಶ್ಚರ್ಯ ಪಡೋರು, ಸೆಕೆಂಡ್ ಅಸ್ಟೆಂಟು ನಮ್ಮೊಂದು ಒಂದು ಮೈಲಿ ದೂರ ಇರಬೇಕು
ಜಸ್ಟ್ ನೋಡ್ಕೊಂಡೆ ಕಲಿ ಕಲಿಯಕ್ ಪ್ರಾರಂಭ ಮಾಡ್ಕೊಂಡಿದ್ರಿ ನೀವು.
ನೋಡ್ಕೊಂಡೇ ಇದು ಮಾಡ್ಕೊಂಡೆ. ಇದನ್ನು ಮಾಡ್ತಾ ಮಾಡ್ತಾ ಎಲ್ಲ ಆದಮೇಲೆ ನನಗೆ ಒಂದು ಸಾರಿ ಸುಂದರನಾಥ್ ಸುವರ್ಣ ಅಂತೇಳಿ ಸಿಕ್ಕಿದ್ರು. ಆ ಸುಂದರನಾಥ್ ಸುವರ್ಣ ಏನು ಮಾಡಿದ್ರು, ನನ್ನ ಟ್ಯಾಲೆಂಟ್ ನೋಡಿ ನನ್ನ ಜೊತೆ ಅಸ್ಟೆಂಟಾಗಿ ಬರ್ತೀಯಾ ಅಂದರು.
ಸರಿ ಸರ್ ಬರ್ತೀನಿ ಅಂತ ಹೇಳಿದ್ರು. ಹ್ಞೂ ಸರಿ, ಅವ್ರ ಜೊತೆ ಹೋದೆ. ಹೋದರೆ ಸಾಕು ಮಾಡು ಶಿವನೇ ಅಂತ ಹೇಳ್ಬಿಟ್ಟು ಒಂದು ಡಾಕ್ಯುಮೆಂಟ್ರಿ, ಚಂದ್ರಶೇಖರ್ ಕಂಬಾರರು ಡೈರೆಕ್ಟ್ರು, ಸುವರ್ಣ ಕ್ಯಾಮ್ರಾಮನ್.
ಹ್ಮ್ ಹ್ಮ್
ಅದರಲ್ಲಿ ಒಂದು ಬೀಡಿ ಸೇದೋ ಶಾಟ್ ಇತ್ತು. ಬಟ್ ಅವಾಗೆಲ್ಲ ಅವರು ಭಾಳ ಪರ್ಫೆಕ್ಟು ಇದು ಎಫೆಕ್ಟ್ಸು ಅದು ಇದು ಎಲ್ಲ ಕರೆಕ್ಟ್ ಮಾಡೋರು.
ಅವಾಗಿನ್ನ ರೀಲ್ ಇತ್ತಲ್ಲ. ಅಯ್ಯೋ.
ಚಂದ್ರಶೇಖರ್ ಕಂಬಾರರು ಅಂದರೆ ದೊಡ್ಡ ವ್ಯಕ್ತಿ. ಅವರು ಬೀಡಿ ಸೇದೋ ಇದಕ್ಕೆ ಎಫೆಕ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಏನು ಮಾಡ್ಬೋದು ಇದನ್ನು ಅಂತೇಳಿ, ಡಿಮ್ಮರ್ ಇದ್ದರೆ ಏನೋ ಮಾಡ್ಬೋದು, ಬ್ರೈಟ್ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಸೇದಿದಾಗ ಒಂದು ಸ್ವಲ್ಪ ಬ್ರೈಟ್ ಆಗುತ್ತೆ, ಸೇದಲಿಲ್ಲ ಅಂದರೆ ಕಡಿಮೆ ಆಗುತ್ತೆ. ಈ ಥರದ್ದು ಡಿಮ್ಮರ್ ಇದ್ದರೆ ಮಾಡ್ಬೋದು. ಈಗ ಆನ್ ಸ್ಪಾಟ್ ಡಿಮ್ಮರ್ ಇಲ್ಲ, ಏನು ಮಾಡೋದು ಅಂತೇಳಿ ಇದು ಮಾಡಿದ್ರು. ಸುವರ್ಣ ಅವ್ರು ನನಗೆ ಹೇಳಿದ್ರು, ಇದಕ್ಕೇನಾದ್ರು ಐಡಿಯಾ ಕೊಡೋ ಅಂತ ಹೇಳಿದ್ರು. ಸರಿ ಸರ್ ಸರಿ ಸರ್ ಅಂತ ಹೇಳ್ಬಿಟ್ಟಿದ್ದೆ. ಈ ಕೆಂಪು ಟವಲ್ ಬರುತ್ತೆ ಗೊತ್ತಾ ಹಳ್ಳಿ ಹಾಕೋ, ಆ ಟವಲ್ನ ತರಿಸಿ, ಪೇಪರು ಇಲ್ಲ ನಮ್ಮ ಹತ್ರ, ರೆಡ್ ಪೇಪರು ಯೆಲ್ಲೋ ಪೇಪರು.
ಹಾ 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 ಹಾ
ಆ ಪೇಪರ್ನ ಆ ಟವಲ್ನ ಒಂದು ಬೇಬಿ ಮುಂದೆ ಹಿಂಗಿಟ್ಟೆ, ಒಂಥರ ಆರೆಂಜ್ ಕಲರ್ ಬಂತು. ಆಹಾ ಸೂಪರ್ ಇದು ಅಂತ ಹೇಳ್ಬಿಟ್ಟು ಸಣ್ಣ ತೂತ ಮಾಡಿಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಬೇಬಿನ ಅವನು ಬೀಡಿ ಸೇತ್ತಾನಲ್ಲ ಆ ತುದಿಗೆ ಸೆಂಟ್ರ್ ಮಾಡಿದೆ. ಬಟ್ ಬೀಡಿ ಸೇದಿದಾಗ ಬ್ರೈಟ್ ಓಕೆ, ಅವ್ನು ಬೀಡಿ ಆಚೆ ತೆಗೆದಾಗ ಕಡಿಮೆ ಆಗ್ಬೇಕಲ್ಲ, ಹೆಂಗೆ ಮಾಡೋದು ಈಗ ಅಂತೇಳ್ಬಿಟ್ಟು ಯೋಚನೆ ಮಾಡಿದೆ. ಏನೇ ಇದು, ಇದಕ್ಕೊಂದು ದಾರಿ ಹುಡುಕ್ಬೇಕಲ್ಲ ಅಂತೇಳಿ ಕರೆಕ್ಟಾಗಿ ಎರಡು ಪೇಪರ್ನ ಕಟ್ ಮಾಡಿ ಇಟ್ಕೊಂಡೆ. ಅದೇ ರೋಲ್ ಮಾಡಿಬಿಟ್ಟು ಆ ರೋಲ್ನ ಏನು ಮಾಡಿದೆ ಅಂದರೆ ಬ್ರೈಟ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಸೆಂಟ್ರ್ ಮಾಡಿಬಿಟ್ಟೆ. ಈಗ ಅದನ್ನು ಮುಟ್ಟಕ್ಕೆ ಆಗೋದಿಲ್ಲ ನಾವು ಬೇರೆ. ಸೊ ಈಗ ಕಡಿಮೆ ಆದರೆ ಸೇದುವಾಗ ಬ್ರೈಟ್ ಆಗಬೇಕು, ಸೇದಕ್ಕೆ ಮುಂಚೆ ಕಡಿಮೆ ಇದರಲ್ಲಿ ಆಗಬೇಕು. ಏನು ಮಾಡೋದು ಅಂತ ಎರಡು ಪೇಪರ್ನ ಕಟ್ ಮಾಡಿ ಇಟ್ಕೊಂಡೆ. ಅವ್ನು ಬೀಡಿ ತೆಗಿತಿದ್ದಂಗೆ ಹಂಗೆ ಕ್ಲೋಸ್ ಮಾಡ್ತಿದ್ದೆ, ಕ್ಲೋಸ್ ಆಗೋದು.
ಓಕೆ.
ಅವನು ಮತ್ತೆ ತಿರ್ಗಾ ಬೀಡಿ ಕೈ ಬಾಯಿಗೆ ಇಟ್ಟ ತಕ್ಷಣ ಸುಮ್ಮನೆ ಹಂಗೆ ಓಪನ್ ಮಾಡಿ.
ಕ್ಯಾಮ್ರಾ ವರ್ಕ್ ಜೊತೆಗೆ ಇದ್ರದ್ದು ನೀವು ಮ್ಯಾನೇಜ್ ಮಾಡ್ತಾ ಇದ್ರಾ?
ಈಗ ಆಗ ನಿಮಗೆ ಒಂದು ಫೋಟೋಗ್ರಫಿ ಅಂದರೆ ಲೈಟಿಂಗೇ.
ಹ್ಮ್ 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 ಲೈಟಿಂಗ್ ಮೇಲೆ ವರ್ಕ್ ಜಾಸ್ತಿ ಮಾಡ್ಬಿಟ್ಟಿದ್ರು.
ಇದಕ್ಕೆ ನಾನು ಹೇಳ್ತೀನಿ, ಮುಂದೆ ಹೇಳ್ತಾ ಹೋಗ್ತೀನಿ. ಲೈಟಿಂಗ್ ಯಾವ ರೇಂಜಿಗಿತ್ತು ಅಂತ ಹೇಳಿದ್ರೆ, ಒಂದು ಅಂದನ, ಒಂದು ಸುಂದರವಾದ ಒಂದು ಹುಡುಗಿ ಮಾಮೂಲಾಗಿದ್ದರೂ ಕೂಡ ಅವಳನ್ನ ಅಂದವಾಗಿ ತೋರಿಸ್ಬೇಕು ಅಂದರೆ ಲೈಟಿಂಗೇ. ಸೊ ಈಗ ಅವಳದೊಂದು ಮೂಗು ಚಿಕ್ಕದಾಗಿರುತ್ತೆ, ಅವಳಿಗೆ ಯಾವ ಥರ ಲೈಟಿಂಗ್ ಮಾಡಬೇಕು. ಮೂಗು ಸ್ವಲ್ಪ ದೊಡ್ಡದಾಗಿರುತ್ತೆ, ಅವಳಿಗೆ ಯಾವ ಥರ ಲೈಟಿಂಗ್ ಮಾಡಬೇಕು. ಕಣ್ಣು ಅವಳಿಗೆ ಬ್ರೈಟಾಗಿದ್ದಾಳೆ, ಅವಳಿಗೆ ಯಾವ ಥರ ಲೈಟಿಂಗ್ ಮಾಡಬೇಕು. ಕಣ್ಣು ಸಣ್ಣ ಕಣ್ಣು ಅಂದರೆ ಅವಳಿಗೆ ಯಾವ ಥರ ಲೈಟಿಂಗ್ ಮಾಡಬೇಕು ಅಂತೇಳಿ ಡಿಂಕಿ ಲೈಟು ಅಂತೇಳಿ ಬರೋದು.
ಹ್ಮ್ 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 ಹ್ಮ್
ಕಣ್ಣು ಚಿಕ್ಕದು ಹೀರೋಯಿನ್ ಅವ್ರದ್ದು, ಅವಳಿಗೆ ಡಿಂಕಿ ಲೈಟ್ನ ಕಣ್ಣಿಗೆ ಹಾಕ್ತಿದ್ದು, ಬ್ಲೂ ಲೈಟ್ ಹಾಕ್ಬಿಟ್ಟು ಆ ಕಣ್ಣು ಬ್ರೈಟಾಗಿ ಕಾಣೋದು.
ಓಕೆ
ಸೊ ಇದೆಲ್ಲ ಟೆಕ್ನಿಕ್ಕು ಫೋಟೋಗ್ರಫಿನಲ್ಲೇ.
ಓಕೆ
ಫೋಟೋಗ್ರಫಿ ಅಂತ ವಿಷಯ ನಾನು ಹೇಳ್ತು ಅಂತ ಹೇಳಿದ್ರೆ, ಫೋಟೋಗ್ರಫಿನ ಒಂದು ಪ್ರಕೃತಿ ತುಂಬ ಸುಂದರವಾಗಿದ್ದೀನಿ ನಾನು ಅಂತ ಭಾಳ ಖುಷಿಯಾಗಿರೋದಂತೆ.
ಹ್ಮ್ ಹ್ಮ್ ಹ್ಮ್
ಸೊ ನಿನ್ನನ್ನು ಎಲ್ಲಿ ನೋಡಿದ್ರೂ ಖುಷಿಯಾಗಿದೆಯಾ, ನಿನ್ನ ಒಂದು ಪೀಸ್ ಪೀಸ್ ಮಾಡಿ ನಾನು ನೋಡಿದ್ರೆ ಹೆಂಗಿರುತ್ತೆ ಅಂತೇಳಿ ಒಬ್ಬ ಫೋಟೋ ತೆಗೆದಂತೆ, ಒಂದು ಫೋಟೋ ತೆಗೆದಂತೆ, ಹಂಡ್ರೆಡ್ ಫ್ರೇಮ್ ಮಾಡಿದ್ನಂತೆ ಅದನ್ನು.
ಹಂಡ್ರೆಡ್ ಫೋಟೋಸ್ ಮಾಡಿದ್ನಂತೆ, ಫ್ರೇಮಿಂಗ್ ಮಾಡಿದ್ನಂತೆ. ಒಂದು ಫೋಟೋನ ಹಂಡ್ರೆಡ್ ಹಂಡ್ರೆಡ್ ಫ್ರೇಮ್ ಮಾಡಬೇಕು ಅಂದಾಗ ಈ ಪ್ರಕೃತಿ ಹೇಳ್ತಂತೆ, ನನ್ನನ್ನು ಗೆದ್ದಿದ್ದಂಥ ವ್ಯಕ್ತಿ ನೀನು ಒಬ್ಬನೇ ಕಣೆ
ಛಾಯಾಗ್ರಾಹಕ
ಫೋಟೋಗ್ರಾಫರ್ ಅಂತ ಹೇಳ್ತಂತೆ. Thank you ಅಂತ ಹೇಳಿದಂತೆ. ಇವತ್ತಿಗೂ ನಿಮ್ಗೆ ಈಗ ನಿಮ್ಮ ನಿಮ್ಮದೊಂದು ನಾನು ಫೋಟೋ ತೆಗೆದ್ರೆ ಅದು ಸಾವಿರಾರು ಫ್ರೇಮಿಂಗ್ ಮಾಡ್ಬೋದು, ಡಿಸೈನ್ ಮಾಡ್ಬೋದು ಮಾಡ್ಬೋದು. ನಿಮಗೆ ಉದಾಹರಣೆಗೆ ಏನು ಸರಿ, ಇದೇ ಒಂದು ಫ್ಲವರ್ ಅಂತ ಇಟ್ಕೊಳ್ರಿ, ಒಂದು ಫೋಟೋ ಇದೆ ಅಂತ ಇಟ್ಕೊಳ್ರಿ, ಅಲ್ಲೊಂದು ಫ್ಲವರ್ ಇಲ್ಲೊಂದು ಫ್ಲವರ್ ಇಟ್ಟರೆ ಒಂದು ಡಿಸೈನ್ ಆಯಿತು ಅಲ್ವಾ?
ಓಕೆ
ಇದೇ ಫ್ಲವರ್ನ ಪುಡಿ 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 ಮಾಡಿಬಿಟ್ಟು ಇಲ್ಲೆಲ್ಲ ಗಮ್ ಹಾಕ್ಬಿಟ್ಟು ಒಂದು ಊದು ಊದಿದ್ರೆ ಬರೀ ಶರ್ಟು ಅವು ಇವು ಮಾತ್ರನೇ ಕಲರ್ಫುಲ್ಲಾಗಿ ಹೈಲೈಟ್ ಆಗಿರುತ್ತೆ.
ಹೈಲೈಟ್ ಆಗತ್ತೆ. ಹಾ ಹಾ
ಸೊ ಅದೇ ಕಡ್ಡಿ ತಗೊಂಡ್ಬಿಟ್ಟು ಅಲ್ಲೊಂದು ಇಲ್ಲೊಂದು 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 ಹಾಕಿದ್ರೆ ಅದೊಂದು ಥರ ಫ್ರೇಮ್ ಆಗುತ್ತೆ. ಆ ಥರ ಒಂದು ನೂರು ಥರ ಫ್ರೇಮ್ ಮಾಡ್ಬೋದು.
ಹಾ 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 ಹ್ಮ್ ಹ್ಮ್
ಸೊ ಇದು ಫೋಟೋಗ್ರಾಫರಿಗೆ ಬಿಟ್ಟರೆ ಬೇರೆಯವ್ರಿಗೆ ಚಾನ್ಸ್ ಇರೋದಿಲ್ಲ.
ಐಡಿಯಾ ಇಲ್ಲ.
ಇವತ್ತಿದೆ. ಈಗ ನೋಡ್ರಿ, ಇವತ್ತು ಏನಾದರೂ ಅಕಸ್ಮಾತ್ ಈಗ ಒಂದು ಮನೇಲಿ ಒಂದು ಮಗು ಇದೆ ಅಂತ ಹೇಳಿದ್ರು ಕೂಡ, ಆ ಮಗು ಎಷ್ಟು ಆಟ ಆಡಿದ್ರು ಕೂಡ ಫೋಟೋಸ್ ತೆಗೆದು ಅವರ ಅಜ್ಜಿ ತಾತಂಗೆ ತೋರಿಸಿದಷ್ಟು ಖುಷಿ ಬೇರೆ ಇರೋದಿಲ್ಲ.
ಹೌದು.
ಈಗ ಮಗಳು ಎದುರುಗಡೆನೇ ಇದ್ದಾಳೆ ಮೊಮ್ಮಗಳು, ಆದ್ರೂ ಅವಳು ನೋಡಿ ಏನು ಮಾಡೋದಿಲ್ಲ. ಈ ಫೋಟೋಸ್ ಸೂಪರ್.
ಫೋಟೋ ನೋಡಿ ಖುಷಿ ಆಗತ್ತೆ.
ಇದು ಫೋಟೋಗ್ರಾಫರ್ಗೆ ಯಾವತ್ತಿದ್ರೂ ಸರಿನೇ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸರಿನೇ. ಇವತ್ತು ಹೇಳ್ತಾರೆ ಡಿಜಿಟಲ್ ಬಂತು, ಮೊಬೈಲಲ್ಲಿ ಬಂತು. ಈಗ ಮೊಬೈಲಲ್ಲಾದರೂ ಕ್ಯಾಮ್ರಾ ತಾನೇ ಇದೆ, ಕ್ಯಾಮ್ರಾ ಬಿಟ್ಟು ಬೇರೆ ಇಲ್ಲ.
ಹೌದು ಹೌದು
ಫೋಟೋಸ್ ತೆಗೆಯೋದು ಒಬ್ಬ ವ್ಯಕ್ತಿನೇ ತಾನೆ.
ಹೌದು.
ಅವನು ಫೋಟೋಗ್ರಾಫರ್ ಆಗಲಿ ಇನ್ನೊಬ್ಬ ಆಗಲಿ, ಏನೋ ಅವ್ನು ತೆಗಿತಾ ತೆಗಿತಾ ಅಂದವಾಗಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಫೋಟೋಗ್ರಫಿ ಅಂದರೆ ಒಂದು ಭಾಳ ದೊಡ್ಡ ಇದು.